ನೀವು ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ಯಾವ ಥರ ಪಾತ್ರಗಳನ್ನ ಆಯ್ಕೆ ಮಾಡ್ಕೊತೀರಾ ಸರ್? ಈಗ ಬಂದು ಯಾರೋ ಕೇಳ್ತಾರೆ ಪೋಷಕ ಪಾತ್ರಕ್ಕೋ ಅಥವಾ ಇನ್ಯಾವುದೋ ಸಪೋರ್ಟಿವ್ ಕ್ಯಾರೆಕ್ಟ್ರಿಗೋ, ನೀವು ಹೇಗೆ ಅದನ್ನೆಲ್ಲ ರಿಸೀವ್ ಮಾಡ್ಕೊಳ್ಳೋದು, ಯಾವ ಥರ ಪಾತ್ರಗಳನ್ನ ಆಯ್ಕೆ ಮಾಡ್ತೀರಾ?
ನನ್ನ ಫಸ್ಟ್ ಚಾಯ್ಸ್ ಮೇಡಮ್, ಕ್ಯಾರೆಕ್ಟರಲ್ಲಿ ಮೀಟ್ ಇರಬೇಕು. ಅಂದರೆ ನಾವು ಹೇಳ್ತೀವಿ ಇಂಗ್ಲೀಷಲ್ಲಿ, ಕ್ಯಾರೆಕ್ಟರಲ್ಲಿ ಒಂದು ಗತ್ತಿರಬೇಕು. ಕ್ಯಾರೆಕ್ಟರಲ್ಲಿ ಏನಂತಂದರೆ ನನಗೆ ನಾನು ಕಾಣಬೇಕು ಅಥವಾ ನಾನು ಹೀರೋ ಥರ ಕಾಣಬೇಕು ಅಥವಾ ಹೀರೋ ಥರ ಎಂಟ್ರಿ ಕೊಡಬೇಕು ಅಂತ ಇಲ್ಲ. ನನಗೆ ಆ ಕ್ಯಾರೆಕ್ಟರ್ನಲ್ಲಿ ಆಡಿಯನ್ಸು ನನ್ನನ್ನು ಆಕ್ಸೆಪ್ಟ್ ಮಾಡ್ತಾರೋ ಇಲ್ವೋ ಅನ್ನೋದನ್ನು ನಾನು ಯೋಚನೆ ಮಾಡಲ್ಲ. ನಾನೇನು ಮಾಡ್ತೀನಿ, ಕ್ಯಾರೆಕ್ಟರ್ ನನಗೆ ಖುಷಿ ಕೊಡ್ತಾ ಇದೆಯಾ, ಕ್ಯಾರೆಕ್ಟರ್ ನನಗೆ ಆಕ್ಸೆಪ್ಟ್ ಮಾಡ್ತಾ ಇದೆಯಾ, ನಾನು ಕ್ಯಾರೆಕ್ಟರ್ನ ಆಕ್ಸೆಪ್ಟ್ ಮಾಡೋದಲ್ಲ, ಕ್ಯಾರೆಕ್ಟರ್ ನನ್ನನ್ನು ಆಕ್ಸೆಪ್ಟ್ ಮಾಡುತ್ತಾ, ನನ್ನ ಆ್ಯಕ್ಟಿಂಗನ್ನು ಆಕ್ಸೆಪ್ಟ್ ಮಾಡುತ್ತಾ, ಅದನ್ನು ನೋಡ್ತೀನಿ. ಫಾರ್ ಎಕ್ಸಾಂಪಲ್, ಈಗ ನಾನಿನ್ನ ಬಿಡಲಾರೆ ನಾವು ಮಾತಾಡ್ತಾ ಇದ್ವಿ. ನಾನಿನ್ನ ಬಿಡಲಾರೆನಲ್ಲಿ ನನಗೆ ಕ್ಯಾರೆಕ್ಟರ್ ಕೇಳಿದ್ರು. ಕ್ಯಾರೆಕ್ಟರ್ ಕೇಳಿದಾಗ ನೀವು ಹೀರೋ ಇಬ್ಬರು ಹೀರೋಯಿನ್ ಇರ್ತಾರೆ, ಅವ್ರ ತಂದೆ ಪಾತ್ರ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸರಿ ಸರ್, ನಾನು ನಾನು ಫಸ್ಟ್ ನನಗೆ ಅಪ್ಪ ಅಥವಾ ತಮ್ಮ ಅಥವಾ ಅಣ್ಣ ಅದೆಲ್ಲ ನೋಡೋದೇ ಇಲ್ಲ, ಆಕ್ಸೆಪ್ಟ್ ಮಾಡ್ತೀನಿ. ನೆಕ್ಸ್ಟ್ ಕೇಳೋದೇನಂತಂದರೆ, ಸರ್ ಕ್ಯಾರೆಕ್ಟರ್ ಏನಿದೆ, ಅದರಲ್ಲಿ ಏನು ಮಜಲುಗಳಿದ್ದಾವೆ, ಏನು ವೇರಿಯೇಷನ್ಸ್ ಇದೆ, ಏನು ಒಂದು ಚಾಲೆಂಜ್ ಕೊಡುತ್ತೆ, ಒಂದು ಆ್ಯಕ್ಟರ್ ಆ್ಯಕ್ಟರ್ಗೆ ಒಂದು ಚಾಲೆಂಜ್ ಏನು ಕೊಡ್ತಾ ಇದೆ, ಅವನ್ನೆಲ್ಲ ಕೇಳ್ತೀನಿ. ಕೇಳಿದ್ಮೇಲೆ ಆಡಿಷನಿಗೆ ಕರೆದ್ರು. ಆಡಿಷನ್ ಅಂತಂದರೆ ಆಡಿಷನ್ ಅಲ್ಲ, ಸಾರಿ, ಇದು ಲುಕ್ ಟೆಸ್ಟ್ ಅಂತಾರಲ್ಲ, ಲುಕ್ ಟೆಸ್ಟಿಗೆ ಕರೆದ್ರು. ಸೆಲೆಕ್ಟ್ ಮಾಡಾಗಿತ್ತು, ಬಟ್ ಚಾನೆಲ್ ಅವರಿಗೆ ಲುಕ್ ಟೆಸ್ಟ್ ಮಾಡಬೇಕಾಗಿತ್ತು. ಒಂದೇನೋ ಡೈಲಾಗ್ ಕೊಟ್ಟರು, ಅದರಲ್ಲಿ ಅರ್ಥ ಆಗಲ್ಲ ನಿಮಗೆ ಏನು ಪಾತ್ರ ಅಂತ. ಆಮೇಲೆ ಹೇಳಿದ್ರು, ಅಲ್ಲಿ ಚಾನೆಲಿಂದಾನೇ ರೈಟರ್ಸ್ ಇರ್ತಾರಲ್ಲ, ಅವ್ರೇನೊಂದು ಕತೆ ಬರೆದಿರ್ತಾರಲ್ಲ, ಆ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿರ್ತಾರೆ, ಆ ಕ್ಯಾರೆಕ್ಟರ್ನ ಡಿಫೈನ್ ಮಾಡಿದ್ರು. ಕ್ಯಾರೆಕ್ಟರ್ ಡಿಫೈನ್ ಮಾಡಿದಾಗ ಇಷ್ಟು ಇಷ್ಟ ಆಯಿತು ಅಂದರೆ ತುಂಬ ಇಷ್ಟ ಆಗೋಯ್ತು. ಆಮೇಲೆ ನನಗೆ ಲುಕ್ ಟೆಸ್ಟಿಗೆ ಕರೆದಾಗ ಈ ಎಲ್ಲ ಗಡ್ಡ ಎಲ್ಲ ಹಾಕಿದ್ರು. ಹಾಕಿದಾಗ ಅಲ್ಲೇ ಒಂದಿಷ್ಟು ಜನ ಕೇಳ್ತಾ ಇದ್ರು, ಈ ಸಖತ್ತಾಗಿ ಕಾಣ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು, ಬಟ್ ನೀವು ಅಂತ ಯಾರಿಗೂ ಗೊತ್ತಾಗಲ್ಲ ಅಂತ ಸುಮಾರು ಜನ ಕೇಳಿದ್ರು ನನಗೆ. ನಿಮ್ಗೆ ಅನ್ಸಲ್ವಾ ಈ ನಿಮಗೆ ಯಾರು ಈಗ ಮೆಟ್ರೋದಲ್ಲಿ ಬರ್ತಿರ್ತೀರಾ, ಎಲ್ಲೋ ಹೋಗ್ತಿರ್ತೀರಾ, ಏಯ್ ನೀವು ಅದ್ರಲ್ಲಿ ಸರಿ ಸೀರಿಯಲಲ್ಲಿ ಮಾಡಿದ್ದೀರಲ್ವಾ ಅಂತ ಕೇಳ್ತಿರ್ತಾರೆ. ನಂಗೆ ನಾನು ಖುಷಿ ಆಗೋದು, ನೋ ನೋ ವರೀಸ್, ಖುಷಿ ಆಗೋದು. ಇವಾಗ ಯಾರು ಕೇಳಲ್ಲ. ಯಾಕೆ ಹೇಳಿ? ಯಾಕೆಂದ್ರೆ ಫುಲ್ ನನ್ನ ಮೇಕಪ್ ನೋಡ್ಬಿಟ್ಟು ನನ್ನ ಆ್ಯಕ್ಚುಲ್ ಮುಖ ಗೊತ್ತೇ ಆಗಲ್ಲ. ಅಲ್ಲಿ ಸೀರಿಯಲಲ್ಲೇ ಮೇಕಪ್ ತೆಗೆದ ತಕ್ಷಣ ಹೊರಗೆ ಬಂದ್ರೆ ಅಯ್ಯೋ ಸರ್ ನೀವಾ ಅಂತಾರೆ. ಇನ್ನು ಬೇರೆಯವ್ರ ನಾರ್ಮಲ್ ಪೀಪಲ್ಗಂತೂ ಅರ್ಥನೇ ಆಗಲ್ಲ. ಸೊ ಕೇಳ್ತಿರ್ತಾರೆ. ಕೇಳಿದಾಗ ನಿಮ್ಗೆ ಅನ್ಸಲ್ವಾ ರೆಕಗ್ನಿಷನ್ ಪಾತ್ರ ಮಾಡಬೇಕು ಅಥವಾ ನೋಡಬೇಕು ಜನ ಅಂತ? ನಾನು ಹೇಳಿದೆ ಒಂದೇ, ಖುಷಿ ಕೊಡ್ತಾ ಇದೆಯಾ ನನಗೆ, that's it. ನನ್ನ ಪಾತ್ರ ಆಯ್ಕೆ ಮಾಡೋದು ನನಗೆ ಖುಷಿ ಕೊಟ್ಟರೆ ಮುಗೀತು. ಮೇಕಪ್ ಅರ ಮಾಡಿ, ಇನ್ನೂ ಇನ್ನೂ ಏನಾರ ಮಾಡಿ, ನನಗೆ ತೊಂದರೆ ಇಲ್ಲ. ನನ್ನ acting ತೋರಿಸ್ಬೇಕಷ್ಟೆ. ಬಿ ಎಂ ಗಿರಿರಾಜ್ ಅವರು ರೀಸೆಂಟಾಗಿ ರಾಮರಸ ಪಿಕ್ಚರಿಗೆ ಕರೆದ್ರು.
ಹೇಗೆ ಸರ್ ಅದು?
ಹಿಂದಿನ ದಿನ ಕರೆದ್ರು, ನೀನು ಬಾಲ್ಡ್ ಆಗಬೇಕು, ಇಷ್ಟಿಷ್ಟೇ ಕೂದಲಿರ್ಬೇಕು ಅಂತಂದರು.
ಏನು ಸರ್ ಪಾತ್ರ ಅಂತ. ನೀನು ವಿಲನ್ನು, ಬಾಲಾಜಿ ಮನೋಹರ್ ಇದ್ದಾರೆ, ಅವ್ರ ಜೊತೆ ನೀನು ವಿಲನ್ನು ಅಂತಂದರು. ರೆಡಿ ಹೋದೆ. ರಾತ್ರಿ ಬಸ್ ಇದೆ, ಏಳು ಗಂಟೆಗೆ ಹೋದೆ, ಸರಿಯಾಗಿ ತಗೊಂಬಂದ್ಬಿಟ್ಟೆ. ಇಷ್ಟಿಷ್ಟೇ ಕೂದಲು ಬಿಟ್ಬಿಟ್ಟು ಸೀದಾ ನೆಕ್ಸ್ಟ್ ಡೇ ಬಂದೆ.
ಅಲ್ಲ, ರಿಯಲ್ ಆಗಿ?
ರಿಯಲ್ ಆಗಿ ತೆಗ್ದೆ, ರಿಯಲ್ ಆಗಿ ತೆಗ್ದೆ.
ಹ್ಞೂ ಮೈ ಗಾಡ್.
ಅವ್ರು ಹೇಳಿದ್ರು, ಭೀಮಗಿರಿ ಸರ್, ಗುರು ದೇಶಪಾಂಡೆ ಪ್ರೊಡ್ಯೂಸರ್, ಅವ್ರು ಹೇಳಿದ್ರು, ನೋಡಿ ಸರ್ ನಮ್ಮ ಹುಡುಗರು ನಿನ್ನೆ ರಾತ್ರಿ ಹೇಳಿದ್ದೀನಿ, ಆಗಲೇ ರೆಡಿಯಾಗಿ ಬಂದ್ಬಿಟ್ಟವ್ರೆ ಅಂತಾರೆ. ಅಂದರೆ ಇದೆಲ್ಲ ರಂಗಭೂಮಿ ಕಲಿಸುತ್ತೆ ಮೇಡಮ್. ಯಾಕೆಂತಂದರೆ when you have the belief with the director and the director have belief in the actor, ಅದ್ರ ಸಲ ಆ ಪಾತ್ರದ ಸಲುವಾಗಿ ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಆಗ್ಬಿಡ್ತೀವಿ.
ಅಲ್ಲ, ಅಂದ್ರೆ ವಿಗ್ ಇರುತ್ತಲ್ಲ, ಅದನ್ನೇ ನೀವು ಯೂಸ್ ಮಾಡಿ.
ಅದು ನ್ಯಾಚುರಲ್ ಆಗಿ ಬರಲ್ಲ, ಒಂದು ಫೀಲ್ ಕೊಡಲ್ಲ,
ಬಟ್ ಓಕೆ, ಆ ಸಿನಿಮಾ ಎಲ್ಲಿವರೆಗೂ ಹೋಗುತ್ತೋ ಅದನ್ನ ನೀವು ಕ್ಯಾರಿ ಮಾಡಲೇಬೇಕು.
ಕ್ಯಾರೆ ಮಾಡಲೇಬೇಕು,
ಬಟ್ ನೆಕ್ಸ್ಟ್ ಪ್ರಾಜೆಕ್ಟ್ ಅದೇ ಟೈಮಿಗೆ ಬಂದಾಗ ಏನ್ ಮಾಡ್ತೀರಾ?
ಕ್ಯಾನ್ಸಲ್ ಆಗುತ್ತೆ. ಅವ್ರಿಗೆ ಹೇಳ್ತೀನಿ, ಈ ಥರ ಮಾಡಿಬಿಟ್ಟಿದ್ದೀನಿ, ನಿಮ್ಗೆ ಇದು ಅಕ್ಸೆಪ್ಟ್ ಇದ್ದರೆ ನೀವು ನೋಡಿ ಅಂತ.
ತಗೊಳ್ಳಿ. ಹಾ.
ಇಲ್ಲ ಅಂತಂದರೆ I would lose, of course I would lose ಅಂಥೇಳಿ ಒಂದು ಹತ್ತು ಇಪ್ಪತ್ತು ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಆಸೆಗೆ ನಾನು ಹಿಂಗೇ ಲುಕ್ ಇರಬೇಕು ಹಿಂಗೇ ಲುಕ್ ಇರಬೇಕು ಅಂತ ಮಾಡೋಕ್ಕಾಗಲ್ಲ. ಈಗ ಯಾರೋ ಒಬ್ಬರು ಈಗೆಲ್ಲ ಸ್ಟಡ್ ಲುಕ್ ಅಂತ ಹೇಳಿ ಗಡ್ಡ ಎಲ್ಲ ಬಿಡ್ತಾರೆ ಗೊತ್ತಲ್ವಾ, ಹುಡುಗರಿಗೆ ಅದೊಂದು ಲುಕ್ಕು. ಅವರಿಗೆ ಪೊಲೀಸ್ ಕ್ಯಾರೆಕ್ಟರ್ ಬಂದಾಗ ಶೇವ್ ಮಾಡಿ ಅಂತಾರೆ, ಶೇವ್ ಮಾಡಲ್ಲ ಅವರು, they lose it.
ಹ್ಮ್ ಹೌದು.
ಯಾಕಂದ್ರೆ ಗಡ್ಡ ಇರಲ್ಲ ಪೊಲೀಸರಿಗೆ. ಸೊ ಶೇವ್ ಮಾಡಿ ಅಂತಾರೆ, ಮಾಡಲ್ಲ, they lose it. ಅದು ಅವರವರ ಚಾಯ್ಸ್ ಮೇಡಮ್ ಅಷ್ಟೇ. ನಾನು ಅವತ್ತು ಅದನ್ನು ತೊಗೊಂಡಿದ್ದ ಡಿಸಿಷನ್ಗೆ maybe I would have lost. ಅವಾಗ ನನಗೆ ನಾನಿನ್ನ ಬಿಡಲಾರೆ ಬಂದಿತ್ತು. ಅವಾಗ ಹೇಳಿದ್ರು, ಸರ್ ತೊಂದರೆ ಇಲ್ಲ, ನೀವು ಹೆಂಗೂ ಬಾಳ್ದಿದ್ದೀರಲ್ವಾ, ನಿಮ್ಗೆ ಹೆಂಗೂ ವಿಗ್ ಹಾಕ್ತೀವಿ, ನಮ್ಗೆ ಈಸಿ ಆಗುತ್ತೆ ವಿಗ್ ಹಾಕಕ್ಕೆ ಅಂದರು. <laughs> ಹಾಗಾಯ್ತು.
ಆ ನಾನಿನ್ನ ಬಿಡಲಾರೆ ಸೀರಿಯಲ್ದೆ ಸರ್ ಇವಾಗ ಎಲ್ರಿಗೂ ಒಂದು ಕುತೂಹಲ. ನನಗೂ ಸ್ಟಾರ್ಟಿಂಗ್ ಅಂದ್ರೆ ಅಪ್ಪನ ಪಾತ್ರ ನೋಡ್ಬೇಕಾದ್ರೆ ಇದು ಯಾರು ಯಾರು ಅಂತ ಸುಮಾರು ಸಲ ಅನ್ಕೊಂತಿದೆ.
ಹ್ಮ್
ಆಮೇಲೆ ಫ್ಲ್ಯಾಶ್ ಬ್ಯಾಕ್ ನೋಡಿದಾಗ ಗೊತ್ತಾಯ್ತು ಇದು SanthoshKarki ಸರ್, what ಈ ಈ ತರ ಎಲ್ಲ ಮಾಡಿದಾರ ಅಂತ. ಅದೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದಾದ್ರೆ ಸರ್.
ಲುಕ್ ಟೆಸ್ಟ್ ಬಗ್ಗೆ ಅಂತೂ ಹೇಳಿದ್ನಲ್ಲ, ಅದು ನೋಡಿದಾಗ ನಾನೇ ಒಂದು ಫೋಟೋ ತಕ್ಕೊಂಡೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಕಾರ್ತಿಕ್ ಪರಾಡ್ಕರ್ ಅಂಥೇಳಿ ನಮ್ಮ ಈ ಫಿ ಇದು ನಾನಿನ್ನ ಬಿಡಲಾರೆ ಪ್ರೊಡ್ಯೂಸರು, ಅವ್ರ ವೈಫು ನಂದಿನಿ ಮೂರ್ತಿ ಅಂತ ಇದ್ದಾರೆ. ಅವರು she is a wonderful actor. ಇವಾಗ ಹಿಟ್ಲರ್ ಕಲ್ಯಾಣ ಅದರಲ್ಲಿ ಮೂರು ಸೊಸೆಯರಲ್ಲಿ ಒಬ್ಬರು very strong character Nandini Murthy.
ಓಕೆ ಓಕೆ. Nandini Murthy ಗೊತ್ತು.
ಹಾಂ, she is a very very wonderful actor. Earlier ಡೇಸಲ್ಲಿ ಹೀರೋಯಿನ್ ಸೂಪರ್ ಮಾಡಿದ್ರು. ಅವ್ರ ಜೊತೆ ನಾಟಕ ಮಾಡಿದೆ ಕಂಚುಕಿ ಅಂತ, ಸರ್ವಂ ತಂಡದಿಂದ ದಿವ್ಯಾ ಕಾರಂತ್ ಅವರ ಡೈರೆಕ್ಷನ್ನಲ್ಲಿ. ನಮ್ಮ ಚಂದ್ರಶೇಖರ್ ಕಂಬಾರವರು ಸಿಂಗಾರವ ಮತ್ತು ಅರಮನೆ ಇದೆಯಲ್ಲ, ಅದರದ್ದೇ ಇನ್ಸ್ಪಿರೇಷನ್, ಅಂದರೆ ಅದೇ ಸ್ಟೋರಿನೇ ಯೂಸ್ ಮಾಡಿಕೊಂಡು ಅದರಲ್ಲಿ ಅವ್ರ ಹೀರೋಯಿನು ಸಿಂಗಾರವ. ಆ ಪಾತ್ರದಲ್ಲಿ ನಾನೊಂದು ಎರಡು ಪಾತ್ರ ಅನು ಅಭಿನಯಿಸ್ತೀನಿ, ಚೇಂಜ್ ಓವರ್ಸ್ ಮಾಡಿಕೊಂಡು. ಅದರಲ್ಲಿ ಅವ್ರ ಜೊತೆ ನಾನೊಂದು ಋಷಿ ಪಾತ್ರ, ಅಂದರೆ ಮಾಂತ್ರಿಕನ ಪಾತ್ರ ಮಾಡ್ತೀನಿ. ಅದನ್ನು ನೋಡಿದಾಗ ನನಗೆ ಫಸ್ಟಿಗೆ ದಾಸಪುರಂದರ ಅಂತ ಒಂದು ಸೀರಿಯಲ್ ಇದೆ, ಸೇಮ್ ಇವ್ರದೇ ಪ್ರೊಡಕ್ಷನ್ನು.
ಹ್ಮ್ ಹೌದು.
ಅದರಲ್ಲಿ ನನ್ನನ್ನು ಕರೆದ್ರು. ಅದರಲ್ಲಿ ಮಾಯಾಭಟ್ಟ ಅಂತ ಒಂದು ರೋಲ್ ಮಾಡ್ತೀನಿ. ಈ ಚಿಕ್ಕ ದಾಸಪುರಂದ್ರ ಪುರಂದರದಾಸರು ಸಣ್ಣವರಿದ್ದಾಗ ಅವರಿಗೆ ಫಸ್ಟ್ ಸಂಗೀತ ಹೇಳ್ಕೊಡೋದೇ ಮಾಯಾ ಭಟ್ರು ಅಂತ ಬರುತ್ತೆ.
ಹ್ಮ್
ಅದು ಮಾಯಾ ಮಾಳವಗೌಳ ರಾಗ ಬಂದಿರೋದೇ ಅವರಿಂದ ಅಂತ ಎಲ್ಲ ಇದೆ. ಹಂಪಿನಲ್ಲೆಲ್ಲ ಶೂಟಿಂಗ್ ಇತ್ತು. ಸೊ ಗೆಟಪ್ ಆಲ್ಮೋಸ್ಟ್ ಸೇಮ್ ಇತ್ತು, ಬಟ್ ಒಂಥರ ಅಲೆಮಾರಿ ಋಷಿ ಥರ ಇತ್ತು. ಸೊ ಅದನ್ನು ನೋಡಿದ್ರು. ಸೊ ಕಾರ್ತಿಕ್ಗೆ ಈ ಪಾತ್ರ ಹಿಂಗಿರಬೇಕು ಅಂತ ಒಂದು ಐಡಿಯಾ ಇತ್ತು ಅವರಿಗೆ. ಈ ಪಾತ್ರ ಈ ಸೀರಿಯಲಲ್ಲಿ ಆಡ್ ಮ್ಯಾನ್ ಔಟ್ ಇರಬೇಕು, it should not be like typical character ಅವ್ರ ಟಿಪಿಕಲ್ ಅಪ್ಪನ ಕ್ಯಾರೆಕ್ಟರ್, ಆ ಥರ ಇರಬಾರ್ದು, ಆಡ್ ಮ್ಯಾನ್ ಔಟ್ ಇರಬೇಕು ಅಂತ ಏನೋ ಒಂದು ಇದು ಚಾನಲಲ್ಲೂ ರಿಕ್ವೈರ್ಮೆಂಟ್ ಇತ್ತು. ಸಡನ್ನಾಗಿ ಇದನ್ನೆಲ್ಲ ಹೇಳಿದಾಗ ಚಾನಲ್ದವ್ರಿಗೆ ಹೇಳಿದ್ರು, ಈ ಪಾತ್ರಕ್ಕೆ ಒಬ್ರು ಇದ್ದಾರೆ ಸರ್, ರೆಡಿ ಇದ್ದಾರೆ, will select him of ಅಂತ. ಏ ಯಾರು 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 ಅವ್ರಿಗೆ ಬೇಕಲ್ಲ, ನೋಡಬೇಕಲ್ಲ ಅಂದಾಗ ಇದನ್ನು ತೋರಿಸಿದ್ರು ಅವರು, ದಾಸಪುರಂದ್ರದ್ದು ಗೆಟಪ್ಪು ಮತ್ತು ಒಂದಿಷ್ಟು ಇದನ್ನು. ಓ ಹೌದಾ, ಹಾಗಾದ್ರೆ ಲುಕ್ ಟೆಸ್ಟಿಗೆ ಕರೆಸ್ಬಿಡಿ, ಮುಗಿಸ್ಬಿಡಿ ಅಂತಂದರು. Then when they gave me ಅದೇನೋ ಒಂದು ರೋಬು, ಆ ಹೊಲಸು, ಆಮೇಲೆ ಲಿಟ್ರಲಿ ಆ ಗಡ್ಡಾಗೆ ಇದೆಲ್ಲಿದೆಯಲ್ಲ ಅದು ಕರ್ರ ಮಾಡಿಬಿಟ್ಟಿದ್ರು ಅವರು. ಈ ಹೊಲಸಿರ್ಬೇಕು, ಅಲೆಮಾರಿ ಸ್ಮಶಾನದಲ್ಲಿ ಬಿದ್ದಿರ್ತಾರೆ ಅಂತ. ಲಿಟ್ರಲಿ ಹೋಗಿ ಮಣ್ಣನ್ನು ತಗೊಂಡು ಗಡ್ಡಕ್ಕೆಲ್ಲ ಹಿಂಗೆ ಹಾಕೊಂಡಿದ್ದೀನಿ, ಹಿಂಗೆಲ್ಲ ಹಾಕೊಂಡಿರೋದು ಕಾಣಲಿ ಅಂತ ಹೇಳ್ಬಿಟ್ಟು, ಆ ಅಥೆಂಟಿಸಿಟಿ ಬರಲಿ ಅಂತ. ನಿಮ್ಮ ನನ್ನ ಗಡ್ಡ ಹಾಕೊಂಡವಾಗೆಲ್ಲ ವಾಸನೆ ಬರುತ್ತೆ, ಯಾಕೆಂದರೆ ಬೆ ಬೇವ್ತಿರ್ತೀನಿ ಬೇವ್ತಿರ್ತೀನಿ ಮತ್ತೆ ಪಾಪ ಮೇಕಪ್ ಅವರು ಅದನ್ನು ತೊಳೆದು ಸ್ವಚ್ಛ ಮಾಡಿ ಎಲ್ಲ ಮಾಡ್ತಾರೆ, but still you will feel that smell, right?
ಬೇವರು. ಹ್ಞೂ,
Because wig smell ಅದು. ಅಂಟು ಹಾಕ್ತಾರೆ ಮೇಡಮ್, ಅಲ್ಲೆಲ್ಲ ಅಂಟು ಹಾಕ್ತಾರೆ, ಅಂಟು ಹಾಕ್ಬಿಟ್ಟೆಲ್ಲ ಅಂಟಿಸ್ತಾರೆ, ಕಿತ್ಕೊಂಡ್ ಬರಬಾರ್ದಲ್ಲ.
ಹೌದು,
ಸೊ ಲಿಟ್ರಲಿ ನನಗೆ ಊಟ ಮಾಡುವಾಗ ಬರೀ ಮೀಸೆ ತೆಗೆಯೋದು, ಊಟ ಮಾಡೋದು, ಮತ್ತೆ ಮೀಸೆ ಹಚ್ಕೊಳ್ಳೋದು, <laughs> ಈ ಥರ ಅನುಭವಗಳು ತುಂಬ ಚೆನ್ನಾಗಿರುತ್ತೆ. ಒಂದು ದಿವಸ ಹೇಳ್ತೀನಿ, ಒಂದು ಒಳ್ಳೆ ಅನುಭವ ಅಂತಂದರೆ ಆ ಕ್ಯಾರೆಕ್ಟರ್ ಮಾಡುವಾಗ ಖುಷಿ ಯಾಕೆ ಕೊಡುತ್ತೆ ಅನ್ನೋದೇ ಅದಕ್ಕೆ. ಅಂದರೆ ಒಂದು ಕ್ಯಾರೆಕ್ಟರ್ನಲ್ಲಿ ನಾನು ಎಂಟರ್ ಆಗಿದ್ದೀನಿ, ಅದು ಅಥೆಂಟಿಸಿಟಿ ನಾನು ಮೇಂಟೈನ್ ಮಾಡಿದ್ದೀನಿ. ನಾನು ಒಂದೇ ಒಂದು ನಾಗರಬಾವಿನಲ್ಲಿ ರಾತ್ರಿ ಒಂದು ಗಂಟೆಯಲ್ಲಿ ಮಳೆ ಬಂದು ನಿಂತಿತ್ತು, ನಾನು ಸಿಟಿಗೆ ಬರೋ ಇದು ನೋಡಿರ್ತೀರ ನೀವು, ಸಿಟಿಗೆ ನಡ್ಕೊಂಬರ್ತೀನಿ. ಸಿಟಿಗೆ ಎಂಟ್ರ ಆದ ಶಂಭು ಪಾತ್ರ ಅಂಥೇಳಿ, ಇದು ಶಂಭು ನನ್ನ ಪಾತ್ರದ ಹೆಸರು.
ಹಾಂ ಹೌದು.
ಅಲ್ಲಿ ಬಂದು ಹಿಂಗೆ ಎಂಟ್ರ್ ಆದಾಗ ನಾನು ಎಲ್ಲ ನೋಡಬೇಕು, ನನಗೆ ವಿಚಿತ್ರ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಅಲೆಮಾರಿ ಅಲ್ವಾ, ನಾನು ಒಂಥರ ನಿರ್ಲಿಪ್ತತೆಯಲ್ಲಿ ಇರ್ತೀನಿ. ಮಧ್ಯ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಒಬ್ಬರು ಬಂದರು ನನ್ನ ಹತ್ರ, ಯಾರೋ ಪಬ್ಲಿಕ್ಕು, ಗಾಡಿ ತೊಗೊಂಬಂದ್ರು ಒಂದು ಗಂಟೆಯಲ್ಲಿ ಎಗ್ ರೈಸ್ ಪ್ಯಾಕೆಟು ಮಡ್ಚ್ಕೊಂಡು, ಎಲ್ಲಪ್ಪ ತಿನ್ನು, ಹೊಟ್ಟೆ ಹಸ್ತಿದ್ಯಾ ಅಂತ ಕೊಟ್ಟೋದ್ರು. ಲಿಟ್ರಲಿ ಕ್ಯಾಮ್ರಾ ಎಲ್ಲೋ ಇದೆ, ಅವ್ರಿಗೆ ಗೊತ್ತಾಗಿಲ್ಲ ಶೂಟಿಂಗು ಅಂಥೇಳಿ ಕೊಟ್ಟೋದ್ರು ನನಗೆ. ನಾನು ಹೇಳಿದೆ, ನಾನು ಸುಮ್ಮನಿದ್ದೆ, ಏನು ಮಾಡೋಕ್ಕಾಗಲ್ಲ, ಅವ್ರೇನೋ ಕೊಟ್ರಲ್ಲ ನಾನು ತೊಗೊಳ್ದೇನೆ ಹಂಗೆ ಮುಂದೋದೆ. ಆಮೇಲೆ ಗೊತ್ತಾಗಿದೆ ಅವರಿಗೆ acting ಮಾಡ್ತಾಯಿದ್ದಾರೆ ಅಂತ.
ಹ್ಮ್
ಆ ಎಗ್ ರೈಸ್ ಅವ್ನು ಸೆಂಟ್ರ್ ಅವ್ನು ಇರ್ತಾನಲ್ಲ, ಅವ್ನು ಡಬ್ಬಿ ಅಂಗಡಿಯವನು, ಅವ್ನು ಬಂದ್ಬಿಟ್ಟು, ಸಾರ್ ಈಗ ಯಾರೋ ಎಗ್ ರೈಸ್ ತೊಗೊಂಡು ಹೋದ್ರು, ನೀವು acting ಅಂತಲೇ ಗೊತ್ತಾಗ್ಲಿಲ್ವಲ್ಲ ಸಾರ್ ಅಂತ. That itself is a compliment. ಅದು ನನಗೆ ಭಾಳ ಮಜಾ ಕೊಡುತ್ತೆ ಈ ಈ ಥರ ಅನುಭವಗಳು. ಆಮೇಲೆ ಹುಡುಗರು ಇರ್ತಾರೆ, ನಾನು ರೆಡಿ ಆಗಿಬಿಟ್ಟು ವ್ಯಾನಿಂದ ಅಥವಾ ಎದರಿಂದ ಇಳಿದ ತಕ್ಷಣವೇ ಹುಡುಗರು ಅಲ್ಲಿ ಶೂಟಿಂಗ್ ನೋಡ್ತಾ ಇರ್ತಾರೆ. ಸಡನ್ ಆಗಿ ಕಟ್ಟಿಗೆ ತೊಗೊಂಡು ಹಿಂದೆ ಹೋಗ್ಬಿಟ್ಟು ಅವ್ರು ನಿಂತ್ಕೊಂಡ್ಬಿಡ್ತೀನಿ, ಅವ್ರಿಗೆ ಎದ್ರುಕೊಂಡು ಕಿರ್ಚಾಡ್ಕೊಂಡು ಜಿಗ್ದಾಡ್ಕೊಂಡು ಓಡ್ ಹೋಗ್ಬಿಡೋರು. ಸೊ ಆಥೆಂಟಿಸಿಟಿ ಎಲ್ಲೋ ಮಜಾ ಕೊಡುತ್ತೆ ನನಗೆ.
ಅಂದ್ರೆ ಆ ಪಾತ್ರ ಇನ್ನೂ ಎಲ್ರಿಗೂ ಅಭ್ಯಾಸ ಆಗೋಕ್ಕೂ ಮುಂಚೆ.
ಹಾಂ, ಈ ಪಾತ್ರ ಎಲ್ಲ ಇನ್ನೂ ಇನ್ನೂ ಒಳಗೆ ಹೋಗಿರಲಿಲ್ಲ ನಾನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ. ಬಟ್ ಈಗಲೂ ಹೆದರ್ಕೋತಾರೆ ಹುಡುಗರು. ಯಾರೋ ಒಬ್ಬ ಸೈಕಲ್ ಹೊಡ್ಕೊಂಡ್ ಬರ್ತಾ ಇದ್ದಾನೆ, ದಡ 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 ಅಂತ ಹಿಂದೆ ಹೋಗ್ಬಿಟ್ಟೆ, ಸೈಕಲ್ ಬೀಸಾಕ್ ಓಡೋಗಿದ್ದ ನಾನು. ಸೊ ಇದು ಒಂದ್ಸಲಿ ನಮ್ಮ ಜೊತೆಗಿರೋ ನಮ್ಮ ಕೋ ಆ್ಯಕ್ಟರ್ಸ್ ಎಲ್ಲ ಇದ್ದಾರೆ, ರಿಷಿಕಾ, ನೀತಾ ಅವರೆಲ್ಲ ವೀಡಿಯೋ ಮಾಡ್ಕೋತಾ ಇರ್ತಾರೆ.
ಹ್ಮ್.
ಇವೆಲ್ಲ ಒಂಥರ ಮಜಾ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನನಗೆ ಅದೇನೋ ನನ್ನ ನನ್ನ ಡ್ರೆಸ್ ಹಾಕ್ಕೊಂಡು ಹಂಗೇ ತಿರುಗಾಡ್ತಾ ಇರ್ತೀನಿ ಸೆಟ್ಟಲ್ಲಿ. ಯಾಕೆಂದರೆ ಒಂದು ಪಾತ್ರ ಎಳಿಬೇಕಂತಂದರೆ ಮೇಡಮ್, ಪಾತ್ರ ಬಿಡಬಾರ್ದು.
ಹೌದು.
ನಾವು ಪಾತ್ರ ಬಿಟ್ಟರೆ ಆ ಆ್ಯಕ್ಷನ್ ಅಂತ ಸೀನ್ಗೆ ಹೇಳಿದಾಗ, ಎಸ್ಪೆಷಲಿ ಸೀರಿಯಲಲ್ಲಿ ಫಾಸ್ಟಾಗಿ ಮಾಡ್ಬೇಕು ನಾವು. ಯಾಕೆಂದರೆ ಅದೊಂಥರ ಮೀಟ್ರ್ ಇದ್ದಂಗೆ. ಯಾಕೆಂದರೆ ನೆಕ್ಸ್ಟ್ ಟೆಲಿಕಾಸ್ಟಿಗೆ ಹೋಗ್ತಾ ಇರಬೇಕು. ಸಿನಿಮಾ ಆದರೆ ಏನೋ ನೀವು ಪಾಸ್ ಮಾಡ್ಕೋಬೋದು, ಸ್ವಲ್ಪ ಡಿಲೇ ಮಾಡ್ಬೋದು, ಹಂಗಿರುತ್ತೆ. ಬಟ್ ಸೀರಿಯಲ್ ಹೋಗ್ತಾ ಇರಬೇಕು. ಸೊ ಅವ್ರಿಗೆ ಬೇಕಲ್ಲಿ ಸೀನು ರೆಡಿ ಆಗಬೇಕು, ಸ್ಟೋರಿ ನೆಕ್ಸ್ಟ್ ರೆಡಿ ಇರಬೇಕು ಅಂತ. ಸೊ ನಾವು ಆ ಒಂದು ಡೈಲಾಗ್ ಕೊಡ್ತಾರಲ್ಲ, ಆ ಡೈಲಾಗ್ ಕೊಟ್ಟಾಗ ನಾವು ಆ ರೆಡಿ ಆಗಬೇಕಂತಂದರೆ ಪಾತ್ರದಲ್ಲಿ ಇದ್ದರೆ ನಾವು ಆಬ್ವಿಯಸ್ಲಿ ನಮ್ಮ ಡೈಲಾಗ್ ಡೆಲಿವರಿ ಆಯಿತು, ಅಥವಾ ಕಣ್ಣು ಮೂಮೆಂಟ್ಸ್ ಆಯಿತು, ಅಥವಾ ಎಲ್ಲಿ ನೋಡಬೇಕು, ಏನು ಮಾಡಬೇಕು. ಅಫ್ಕೋರ್ಸ್ ಡೈರೆಕ್ಟರ್ ತುಂಬ ಹೆಲ್ಪ್ ಮಾಡ್ತಾರೆ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ಬಟ್ ನಾವು ಆ್ಯಸ್ ಅನ್ ಆ್ಯಕ್ಟರ್ ಕಲಿಯೋಕ್ಕೆ ಈಸಿ ಆಗುತ್ತೆ. ಸೊ ಆ ಥರ ಒಂಥರ ಮಜಾ ಬರುತ್ತೆ.